ಪ್ಪ ನಾನು ನಿನ್ನೆ ಮಾತಾಡಿದ್ದೀನಿ ಅವರ ರಿಪೋರ್ಟ್ ಬರಲಿ ನಾನು ಟಿವಿಲಿ ಏನು ಸ್ಟೇಟ್ಮೆಂಟ್ ಆಗಿದೆ ಅದ್ರ ವಿಚಾರದ ಬಗ್ಗೆ ತಾವೇನು ಪ್ರಚಾರ ಮಾಡಿದ್ರಿ ಅದರ ಬಗ್ಗೆ ಎಲ್ಲ ನಾನು ನೋಡಿದೆ ಈಗ ಇನ್ನು ನನಗೆ ಫೈನಲ್ ರಿಪೋರ್ಟ್ ಬರೋವರೆಗೂ ಇದ್ರ ಬಗ್ಗೆ ಮಾತಾಡೋದ್ರಲ್ಲಿ ಅರ್ಥ ಇದೆ ರಾಜ್ಯವಾಗಿ ಯಾರು ಬೇಕಾದ್ರೂ ಮಾತಾಡ್ಬೋದು ಬಟ್ ನಾನು ಮಾತಾಡ್ಬೇಕಾದ್ರೆ ಸರ್ಕಾರ ಒಬ್ಬ ಪ್ರತಿನಿಧಿ ಆಗಿರೋದ್ರಿಂದ ಇಲ್ಲ ಹೋಮ್ ಮಿನಿಸ್ಟ್ರ್ ಇಲ್ಲ ಚೀಫ್ ಮಿನಿಸ್ಟ್ರೋ ಅಫಿಷಿಯಲಾಗಿ ಸ್ಟೇಟ್ಮೆಂಟ್ ಮಾಡಿ ರಿಪೋರ್ಟ್ ಕೌ ರಿಪೋರ್ಟ್ ಬಂದಿ ಆಮೇಲೆ ಮಾತಾಡ್ತೀನಿ ಬಟ್ ವಾಸ್ತವಾಂಶ ಏನು ಅಂತ ಜನಕ್ಕೆ ಅರಿವು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಸರ್ ಈಗ ಸುಪ್ರೀಂ ಕೋರ್ಟಲ್ಲಿ ಅರ್ಜಿ ಹಾಕಿ ವಜಾ ಕೂಡ ಸರ್ಕಾರದ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರೆ ಅವ್ರ ವಿರುದ್ಧ ಕ್ರಮ ತಗೊಳ್ತೀರಾ ಬೇಡ ಅದು ನಮಗೆ ಸುಪ್ರೀಂ ಕೋರ್ಟ್ ಆಗಿದ್ದು ಗೊತ್ತು ಕೆ ಎಸ್ಗೆ ಹೋಗಿದ್ದು ಗೊತ್ತು ಪಿ ಎಲ್ ಹಾಕಿದ್ದು ಗೊತ್ತು ಪಿ ಎಲ್ ನಡೀರಿ ಅದೇ ಲೋಕಲಲ್ಲಿ ಹೋಗಿ ಅಂತ ಬೈಕ್ ಕಳಿಸಿದ್ದು ಗೊತ್ತು ಅದೆಲ್ಲ ನಮ್ಗೆ ಗೊತ್ತಿದೆ ಅದು ಬಟ್ ಅದನ್ನು ಯಾರನ್ನು ಸುಪ್ರೀಂ ಕೋರ್ಟ್ ಆಗಿದ್ದೆ ಆಗಿದೆ ಅಂತ ಯಾರು ಹೋಗಿ ಬೇಗ ಡೆಲ್ಲಿಗೂ ಇಟ್ಕೊಂಡೋಗ್ರೆ ಗುರುಡೇನಾಗಿ ಹಾಂ ಅದು ಕೂಡ ನಮಗೆ ಮಾಹಿತಿ ಇದೆ ಬಟ್ ಅದನ್ನು ನಾವು ಅದಕ್ಕೆ ಪೇ ಡಿಪಾರ್ಟ್ಮೆಂಟ್ ಅವರೇ ನಮಗೆ ನೋಡಿ ಬೇಕು ಇದನ್ನು ಮಾಡಬೇಕು